ಶ್ರೀ ದುರ್ಗಾ ಪರಮೇಶ್ವರ ದೇವರನ್ನ ಆಶೀರ್ವಾದನ ಕೇನು. ಕಂಬಳ ಕ್ಷೇತ್ರದ ಇತಿಹಾಸ ಪ್ರಸಿದ್ಧವಾಯಿನ ಅರಸು ಕಂಬಳಗೆ, ಮೂಲ್ಕಿ ಸೀಮೆದ ಅರಸು ಕಂಬಳಗೆ ಫೈನಲ್ ಕರೆಕ್ಟ್ ಬಲವಲ್ಲ ವಿಭಾಗದ ಪಟಾಯಕರ ನಂದಲಿಗೆ ಶ್ರೀಕಾಂತ ಭಟ್ರ ನೆರಳಿಗೆ ಮೂಡೈದಕರ ಅರೆಕಳ ಕೈಡಲ್ಲಿ ಮಿತ್ರ ರೈತರಿಗೆ. ಪಟಾಯಕರ ನಂದಲಿಗೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಗಿಡದರೆ ಬೊಮ್ಮನಾಡ ಬೈಲು ವಂದಿತ ಕ್ಷೇತ್ರ. ಉಡೈದಕರ ಅರೆಕಳ ಕೈಡಲ್ಲಿ ಮತ್ತು ಮಿಥುನ್ ಗಿಡದರೆ ವಿಚಾರ ಶ್ರೀನಿವಾಸ್ ಗೌಡೆ. ಬಲದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾತ್ರ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟಿನಲ್ಲಿ ಬಂಡಾಯದಕರ ಉಡಾಯದಕರ ಬೊಮ್ಮನ ಬೆಟ್ಟು ಯುವಬಾಂಧವ ನೆರಳಿಗೆ. ಬಂಡಾಯದಕರ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟಿನಲ್ಲಿ ಗಿಡಬೇರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ಟಿ. ಉಡಾಯದಕರ ಬೊಮ್ಮನ ಬೆಟ್ಟು ಯುವಬಾಂಧವ ಗಿಡಬೇರೆ ಬೈಂದೂರು ಹರೀಶ್ ಪೂಜಾರ್. ಊರ್ದ ನಾಡ ತೋಲದ ಶಬ್ದ ಬ್ರ್ಯಾಂಡ್ದ ಆ ಗೌಜಿ ಗಮ್ಮತ್ತೆ ಬಹುಶಃ ಒಂಜಿ ಶಬ್ದ ಬತ್ತಂದ ವಾಲಗದ ಶಬ್ದಕ್ಕೆ ಈಗ ವಾಸ್ತು ಶಕ್ತಿ ಬರ್ಬೋದು ಬಂದೈನೆ ನಮ್ಮನ್ನ ದುಂಬುದ ಪೂರ್ವಜರು ತೆರೆಯುವ ಕಟ್ಟು ಸತ್ಯ. ಇನ್ನಿಲ್ಲ ಆ ಕಂಬಳಗೆ ನಾಡತೋಳದ ಶಬ್ದಕ್ಕೆ ನೋಡೋದ್ರಿಂದ ಮೂಲ್ಕಿ ಸೀಮೆದ ಅರಸು ಕಂಬಳ ನಂಗೆ ಸಿಕ್ಕಾರ ಸಾಧ್ಯ. ಒಂಜಿ ಕಲಾವಿದರನ್ನ ಗೌರವಿಸ ಉಂಟ ಆ ಪ್ರಾಯದ ಊರಿನ ಶಾಲೆಗೆ ಪೋಂದೆಲ್ಲ ಆ ತಾಳಬದ್ಧವಾದ ಡೋಲುವಾದನ ಬಾರ್ಸಬನಂಚಿನ ಕಲಾವಿದರಿಂದ ಮಡಪೊಲ್ಲೇರೆ. ಆ ಕೊಳಲುವಾದನ ನುಡಿಪುರಂಚಿನ ವಯೋವೃದ್ಧರ ನೆಲೆ ಇಟ್ಟೊಂಜಿ ಸ್ವರ ಮಾಧುರ್ಯ ಉಂಟು. ಒಂದು ಕಂಬಳ ಕ್ಷೇತ್ರದ ಹಿರಿಮೆ ಒಂದು ಗರಿಮೆ. ಫೈನಲ್ ಪ್ರವೇಶ ಮಾಡಿದ ನಾರ್ಯಗತ್ತು ಕೋರ್ತ ಬೈಲು ಕೋಳ್ಯಾರ್ ಸಂತೋಷ್ ರೈಕ್ಲೆಲ್ಲ ಊಡಾಯ್ದಕ್ಕರೆ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ದಲ್ಲಿ ಪಡ್ಡಾಯ್ದಕ್ಕರೆ. ಪಡ್ಡಾಯ್ದಕ್ಕರೆ ನಾರಾವಿ ಯುವರಾಜ್ ಜೈನರ ಎಲ್ಲರ ಬಲ ಮುಖ್ಯರು ಭಟ್ಕಳ ಹರೀಶರು. ಉಡಾಯ್ದಕ್ಕರೆ ನಾರ್ಯಗತ್ತು ಕೋರ್ತ ಬೈಲು ಬೋಳಾರು ಸಂತೋಷ್ ರೈಕ್ಲೆಲ್ಲ ಗಿಡಬರಿ ಭಟ್ಕಳ ಪಾಂಡು. ಪ್ರವೇಶ ಮಾಡಿದ ಬೋಳರಿಗೊತ್ತು ಸತೀಶ್ ರಚನೆ ನಂಬರ್ದಲ್ಲಿ ಉಡಾಯ್ದಕ್ಕರೆ ಕಕ್ಕೆಬದ ಬೆಂಗಾಲ್ ಬಾಬು ತನಿಯಪ್ಪ ಗೌಡರಲ್ಲಿ ಪಡ್ಡಾಯ್ದಕ್ಕರೆ. ಪಡ್ಡಾಯ್ದಕ್ಕರೆ ಕಕ್ಕೆಬದ ಬೆಂಗಾಲ್ ಬಾಬು ತನಿಯಪ್ಪ ಗೌಡರಲ್ಲಿ ಗಿಡಬರಿ ಕಕ್ಕೆಬದ ಬೆಂಗಾಲ್ ಕೃತಿಕ್ ಗೌಡರು. ಉಡಾಯ್ದಕ್ಕರೆ ಬೋಳದ ಸತೀಶ್ ರಚನೆ ನಂಬರ್ದಲ್ಲಿ ಗಿಡಬರಿ ಬೈಂದೂರು ವಿಶ್ವನಾಥ್ ದೇವಾಡಿಗೆ.
ಸತೀಶ್ ಅಡ್ಡ ನಂಬರ್ದಲ್ಲಿ ಮುಡಾಯ್ದಕರೆ ಸಖ್ಯಪದ ಪರಿಕಾಲ ಬಾಬು ತನಿಪ್ಪಗೌಡರಲ್ಲಿಗೆ ಪಡ್ಡಾಯ್ದಕರೆ ಮುಡಾಯ್ದಕರೆ ಬೋಳದ ಗುತ್ತು ಸತೀಶ್ ರಡ್ಡ ನಂಬರ್ದಲ್ಲಿ ಗಿಡ ಬೇರೆ ಬೈಂದೂರು ವಿಶ್ವನಾಥ್ ದೇವರಿಗೆ. ಬಡಾಯ್ದಕರೆ ಕಕ್ಕೆಪದ ಪೆರ್ಗಾಲ್ ಬಾಬು ತನಿಯಪ್ಪಗೌಡರಲ್ಲಿ ಗಿಡ ಬೇರೆ ಕಕ್ಕೆಪದ ಪೆರ್ಗಾಲ್ ಕೃತಿಕ್ ಗೌಡೆ. ನಾಗರದೆಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾಡಿದ ಮುನ್ಯಾಲ ಉದಯಕುಮಾರ್ ಶೆಟ್ಟರ್ಗೆ ಪಡ್ಡಾಯ್ದಕರೆ ಮುಡಾಯ್ದಕರೆ ನಲ್ಲೂರು ಬಜಗೋಲಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರ ನೆರ್ಲೆಗೆ. ಪಡ್ಡಾಯ್ದಕರೆದ ಮುನಿಯಾಲ ಉದಯಕುಮಾರ್ ಶೆಟ್ಟರ್ ನೆರ್ಲೆಗಿಡ ಬೇರೆ ಮಾಸಿಕಟ್ಟೆ ಗುಂಡಬಾರನಡಿ ಸ್ವರೂಪೇರೆ. ಮುಡಾಯ್ದಕರೆದ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರ ನೆರ್ಲೆಗಿಡ ಬೇರೆ ಬೈಂದೂರು ವಿಶ್ವನಾಥ್ ದೇವಾಡಿಗೆರೆ. ಫೈನಲ್ ಪ್ರವೇಶ ಮಲ್ದನ ಪಡ್ಡಾಯ್ದ ಕರಟಲ್ಲಿ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ನೆರ್ಲು ಇರ್ಲೇನ್ ಗಿಡ ಮನಾರು ಮಾಸ್ತಿಕಟ್ಟೆ ಕುಂದಬಾರಂದಡಿ ಸ್ವರೂಪೇರೆ. ಪಡ್ಡಾಯ್ದ ಕರೆ ನನ್ನಲ್ಲಿಗೆ ಶ್ರೀಕಾಂತ ಭಟ್ರ ಒಂಜನ ಬರ್ದರ್ಲಿಕ್ಕೆ ಉಡಾಯ್ದ ಕರೆ ಹರೆಕಲ ಕೈಡಲ್ಲಿ ಗೊತ್ತು ಮಿಥುನ್ ಎಂಬ ಒಂಜನ ಬರ್ದರ್ಲಿಕ್ಕೆ ಬಲ್ದ ಮೈನ್ ಮಲ್ಲರೆಲ್ಲ ಫೈನಲ್ ಸಾಲೆ. ಪಡ್ಡಾಯ್ದ ಕರತ್ತ ಪಡ್ಡಾಯ್ದ ಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಒಂಜನ ಬರ್ದರ್ಲಿಕ್ಕೆ ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕವದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನ ತೀರ್ಪಡೈನ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬಂಬ್ರಾನ ಬೈಲು ಒನ್ ಶೆಟ್ರೆ ಮುಡಾಯ್ದ ಕರೆಕ್ಟ್ ಬತ್ತನ ಹರೆಕಲ ಕೈಡೈಲ್ ಗೊತ್ತು ಮಿಥುನ್ ಎಂಬ ಒಂದನೇ ನಂಬರ್ದರ್ಲಿಕ್ಕೆ ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕಮಲದ ಬಲ್ಲಾಲ ವಿಭಾಗದ ರಡನೇ ಬಹುಮಾನ. ರಡನೇ ಬಹುಮಾನದ ತೀರ್ಪರೈನ ಹರೆಕಲ ಕೈಡಲ್ ಗೊತ್ತು ಮಿಥುನ್ ಎಮ್ರೈಕಲ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ವಿಜಾರ ಶತ್ಪುರ ಶ್ರೀನಿವಾಸ್ ಗೌಡರು. 11:99 12:20.
ಬಲ್ಲು ವಿಭಾಗದ 27 ಜೊತೆಯಲ್ಲಿ ಕುಟುಂಬ ಭಾಗವಹಿಸಿತ್ತ.
ಓ ಸತೀಶ್ ಹೊಸ್ಮಾರ್. ಪಡುಕರೆ ಮಾಳಕಲ್ಲೇರಿ ಭರತ್ ಶೆಟ್ಟರ್ ನೆರ್ಲೆಗೆ, ಮೂಡುಕರೆ ಬೊಮ್ಮರ ಬೆಟ್ಟಿ ಬಾಂಧವರ ನೆರ್ಲೆಗೆ ಬಲ್ಲುಗೈಲರ ಫೈನಲ್ ಸಾಲೆ. ಪದಾಯದ ಕರೆತ್ತ ಪದ್ದಾಯದ ಕರೆತ್ತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟನ ಎರ್ಲು ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕಮಲದ ಬಲದ ವಿಭಾಗದ ಒಂದನೇ ಬಹುಮಾನ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ನೆರ್ಲೆಗೆ. ಒಂದನೇ ಬಹುಮಾನದ ತೀರ್ಪಡೈನ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ನೆರ್ಲೆಗಿಡೈನಾರೆ ಬಜಗೋಲಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ. ಮೂಳಾದ ಕಂಡು ಬತ್ತನ ಬೊಮ್ಮರ ಬೆಟ್ಟು ಯುವಾಂದವರ ನೆರ್ಲೆಗೆ ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕಮಲದ ಬಲದೆಲೆ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಬೊಮ್ಮರ ಬೆಟ್ಟು ಯುವಾಂದವರನ್ನ ಎರ್ಲನ ಗಿಡೈನಾರೆ ಬೈಂದೂರು ಕೇರ್ಗಾಲ್ ಗರಡಿ ಮನೆ ಹರೀಶ್ ಪೂಜಾರ್.
ಬೋಳದ ಗುತ್ತು ಸತೀಶ್ ಶೆಟ್ಟಿನ ಎರಡ ನಂಬರ್ದಲ್ಲಿ ಮೂಡು ಕರೆಕ್ಟ್. ಕಟ್ಟಬದ ಬೆಂಗಾಲು ಬಾಬು ತನಿಯಪ್ಪ ಗೌಡರ್ನೆಲ್ಲ ಪಡು ಕರೆಕ್ಟ್. ನಾಮರದ ವಿಭಾಗದ ಫೈನಲ್ ಸ್ಪರ್ಧೆ. ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಕಕ್ಕಬದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರ್ನೆಲ್ಲಿಗೆ ಮೂಲ್ಕಿ ಸೀಮೆದ ಅರಸು ಕಮಲದ ನಾಮರದ ಮಲ್ಲ ವಿಭಾಗದ ಇನ್ನಿತ ಕೂಟದ ಒಂದನೇ ಬಹುಮಾನ. ಮೂಡು ಕರೆಟ್ ಬತ್ತನ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡ ನಂಬರ್ನಲ್ಲಿ ಇಳಿತ ಕೂಟದ ನಾವರದ ಮಲ್ಲ ವಿಭಾಗದ ಎರಡನೇ ಬಹುಮಾನ. 11.91, 12.79. ಒಂದನೇ ಬಹುಮಾನ ತೀರ್ಪಡೈನ ಕಕ್ಕಬದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರ್ನ ನಾವರದ ಮಲ್ಲ ವಿಭಾಗದಲ್ಲಿ ಗಿಡನಾರೆ ಕಕ್ಕಬದ ಪೆರಂಗಾಲು ಕೃತಿಕ್ ಗೌಡರು. ಮಣಿ ಪೂಜಾರಿ ಒರಿಲ್ಲ ತಾಟಿ ಪಟ್ಟು ಜಾರ. ಎರಡನೇ ಬಹುಮಾನ ತೀರ್ಪಡೈನ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡ ನಂಬರ್ದಲ್ಲಿ ಗಿಡನಾರೆ ಬೈಂದೂರು ವಿಶ್ವನಾಥ ದೇವಾಡಿಗರು. ಅಂದ
ಶನಿವಾರ, ಐತಾರ, ಸೋಮವಾರ, ಮಂಗಳವಾರ.
ನಾರೆ ಗುತ್ತು ಕೋತ ಬಲ್ಲಗಲ ಮೂಡು ಕರೆಕ್ಟ್, ನಾರಾ ವಿಧಗಲೇ ಪಡು ಕರೆಕ್ಟ್. ಅಡ್ಡಬಲ ವಿಭಾಗದ ಫೈನಲ್ ಸ್ಪರ್ಧೆ.
ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ನಾರಾವಿ ಯುವರಾಜ್ ಜೈನರನ ಒಂದನೇ ನಂಬರ್ದಲ್ಲಿಗೆ ಇತಿಹಾಸ ಪ್ರಸಿದ್ಧವಾದ ಮೂಲ್ಕಿ ಸೀಮೆದ ಅರಸು ಕಮಲದ ಅಡ್ಡಬಲ್ಲ ವಿಭಾಗದ ಇನಿತ ಕೊಟ್ಟದ ಒಂದನೇ ಬಹುಮಾನ. ಮೂಡು ಕರೆಟ್ ಬತ್ತನ ನಾರೆಗೊತ್ತು ಕುಮೆತ್ತ ಬೈಲು ಬೋಳಿಯಾರು ಸಂತೋಷ್ ಕುಮಾರ್ ರೇಖ ಇರ್ಲೆಗೆ ಇಣಿತ ಕೋಟದ ಅಡ್ಡಬಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನ ತಿರುಪಡೆನ ನಾರಾವಿ ಯುವರಾಜೇಂದ್ರನ ಒಂದನೇ ನಂಬರ್ದಲ್ಲಿ ಎಂಗಿಡನಾರು ಬರ್ಕಳ ಹರೀಶ್. ಎರಡನೇ ಬಹುಮಾನ ತಿರುಪಡೆನ ನಾರೆಗೊತ್ತು ಕುವೆತ್ತ ಬೈಲು ಬೋಳಿಯಾರು ಸಂತೋಷ್ ಕುಮಾರ್ ರೈಕಲ ಅಡ್ಡಬಲದರ್ಲಿನ ಬಲಾಯಿಡಿ ಮುಟ್ಟಿನಾರೆ ಬರ್ಕಲ ಪಾಂಡು. 11.91, 14.43. ಮುನಿಯಾಲ ಉದಯಕುಮಾರ್ ಶೆಟ್ಟಿ ನೆರಳು ಬಡ್ಡದ ಕರೆಕ್ಟ್. ನಲ್ಲೂರು ಬಜಗೋಲಿ ಶಿವಪ್ರಸಾದ್ ನಿಲ್ಲ ದಿನೇಶ್ ಭಂಡಾರ್ ನೆರಳು ಮೂಡದ ಕರೆಕ್ಟ್. ನಾವರದಲ್ಲಿ ಭಾಗದ ಫೈನಲ್ ಸ್ಪರ್ಧೆ. ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಮುನಿಯಾಲು ಉದಯಕುಮಾರ್ ಶೆಟ್ಟಿನೆಲ್ಲಿಗೆ ಭಾಗವಹಿಸಾಯಿನ ನಾವರದಲ್ಲಿ ಭಾಗದ ಸೊನ್ಪತ್ತ ಒಂಜಿ ಜೊತೆಲೆಡೆ ಮೂಡೇ ಪಡ್ಡೆ ಜೋಡುಕರೆ ಕಮಲ ಕೂಟದ ಇಣಿತ ಕೂಟದ ಒಂದನೇ ಬಹುಮಾನ ಮುನಿಯಾಲು ಉದಯಕುಮಾರ್ ಶೆಟ್ಟಿನೆಲ್ಲಿಗೆ. ಮೂಡು ಕರೆಟ್ ಬತ್ತನ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲ್ಲ ದಿನೇಶ್ ಭಂಡಾರ್ ನೆಲ್ಲಿಗೆ ಇಣಿತ ಕೂಟದ ನಾವರದಲ್ಲಿ ಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನ ತಿರುಪಡೆನ ಮುನಿಯಾಲ ಉದಯಕುಮಾರ್ ಶೆಟ್ಟಿನ ಎರ್ಲೆನ್ ಗಿಡನಾರು ಮಾಸ್ತಿಕಟ್ಟೆ ಕುಂದಬಾರಂದಡಿ ಸ್ವರೂಪಿರೆ. ಎರಡನೇ ಬಹುಮಾನ ತಿರುಪಡೆನ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರ್ ಎರ್ಲೆನ್ ಗಿಡನಾರು ಬೈಂದೂರು ವಿಶ್ವನಾಥ ದೇವಾಡಿಗರು. 12.07, 12.61. ಬಹುಮಾನ ಪಡೆಯ ಇರ್ಲಿನ ಯಜಮಾನರಾಗ್ಲಿ ಇರ್ಲಿನ ಗಿಡನಾಗ್ಲಿ ತೀರ್ಪುಗಾರನಾಗ್ಲಿ ಮಾತಿರ್ಲ ಅರಮನೆತ್ತ ಚಾವಡಿಗೆ ಬರಡು ಪನ್ಮಂಚಿನ ವಿನಂತಿ ಮಲ್ತೊಂದುಲ್ಲ.